ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ನಾನು ನಿಮ್ಮ ಸರ್ಗೆ ಕಲೆಕ್ಷನ್ ತಗೊಂಡು ಬಂದಿನಿ co-ord set variety fancy collection ಅಲ್ಲಿ. ಇಂಡಿಯಾಲೋ the biggest manufacturing rate ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ರೇಟ್ ಹೇಳ್ತೀನಿ అంటే ಓನ್ಲಿ ನೂರ್ ನೂರ ಐವತ್ತು ರೂಪಾಯಿ ಸ್ಟಾರ್ಟಿಂಗ್ ಆಗ್ತದೆ. ಎಷ್ಟು? ಓನ್ಲಿ ಟೂ ಫಿಫ್ಟಿ ರೂಪಾಯಿ ನಮ್ಮ ಅರ್ಧದಲ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ಕಲೆಕ್ಷನ್ ಸ್ಟಾರ್ಟಿಂಗ್ ಆಗ್ತದ. ಈ ತರ ಫ್ಯಾನ್ಸಿ ಕಲೆಕ್ಷನ್ ನಾನು ಫಸ್ಟ್ ನಿಮಗೆ ಡಮ್ಮಿ ಕಲೆಕ್ಷನ್ ತೋರಿಸ್ತೀನಿ. ಈ ತರ ಫ್ಯಾನ್ಸಿ ಕಲೆಕ್ಷನ್ ಬೇಕಾ? ಇಲ್ಲಿ three piece collection, wedding collection ಅಲ್ಲಿ ಈ ತರ ಇಂಡೋ ವೆಸ್ಟರ್ನ್ ಅಂಡ್ ಈ ತರ ಕಲೆಕ್ಷನ್ ನೋಡಿ. ಟೋಟಲ್ ನಮ್ಮ ಅರ್ಧದಲ್ಲಿ ಒನ್ ವೀಕ್ ಅಲ್ಲಿ ನ್ಯೂ ಕಲೆಕ್ಷನ್ ಬರ್ತಾ ಇದ್ರ. ಈ ತರ ವೆರೈಟಿ ನೋಡಿ, ಕಲೆಕ್ಷನ್ ನೋಡಿ, ಯಾವ ತರ ವೆರೈಟಿ ಬೇಕೋ ಆ ತರ ಕಲೆಕ್ಷನ್. ಟೋಟಲ್ ನಿಮಗೆ ಜಾಕೆಟ್ ಟೈಪ್ ಅಲ್ಲಿ ಈ ತರ ನಿಮಗೆ ಶರಾರ ಗರಾರ ಟೈಪ್ ಇಂಡೋ ವೆಸ್ಟರ್ನ್ ಕಲೆಕ್ಷನ್ ಯಾವ ತರ ಕಲೆಕ್ಷನ್ ಬೇಕಂದ್ರೆ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದ. ಸೂರತ್ the biggest manufacturing rate non collection ಕೊಡ್ತೀನಿ ಓನ್ಲಿ ಟೂ ಫಿಫ್ಟಿ ರುಪೀಸ್ ಅಲ್ಲಿ. ಕೋರ್ಸೆಟ್ ವೆರೈಟಿ ಅನ್ನೋದು ಸ್ಟಾರ್ಟಿಂಗ್ ಆದ ಫ್ಯಾನ್ಸಿ ಅಲ್ಲಿ. ವೆರೈಟಿ ನೋಡ್ತೀರಾ ಅಂದ್ರೆ ಫಸ್ಟ್ ಆರ್ಟಿಕಲ್ ನಾನು ನೋಡ್ತೀನಿ ಅಂದ್ರೆ ಈ ತರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಅಲ್ಲಿ ಸ್ಟಾರ್ಟ್ ಅಪ್ ಮಾಡ್ಬೋದು. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಈ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ನಾಡ್ತೆ, ಆ ನಂಬರ್ಗೆ ಕಾಲ್ ಮಾಡಿ. ಶರಾರ ಗರಾರ ಟೈಪ್ ಈ ಟೈಪ್ ವೆರೈಟಿ ನೋಡ್ತೀನಿ ಅಂದ್ರೆ ಟೋಟಲ್ ನಿಮಗೆ ಕಟ್ ವರ್ಕ್ ಈ ತರ ನಿಮಗೆ ವರ್ಕ್ ಬರ್ತದ ಅಂಡ್ ಎಂಬ್ರಾಯ್ಡಿಂಗ್ ಡಿಸೈನ್ ಈ ತರ ನಿಮಗೆ ಕಲೆಕ್ಷನ್ ಬರ್ತದ. ಸೈಜಸ್ ನೋಡ್ತೀರಾ ಅಂದ್ರೆ ಲೇಬಲ್ ಸೈಜ್ ಈ ತರ ನೋಡಿ, X L, M L, X L, double X L ಈ ತರ ನಿಮಗೆ ಸೈಜಸ್ ಎಲ್ಲ ಅವೈಲೇಬಲ್ ಐತೆ. ಸ್ಕ್ರೀನ್ ಶಾಟ್ ತಗೋರಿ ಅಂಡ್ ಸ್ಕ್ರೀನ್ ಅಲ್ಲಿ ನಿಮ್ಮ ನಾಡ್ತೆ, ಆ ನಂಬರ್ಗೆ ಕಾಲ್ ಮಾಡಿ. ನೆಕ್ಸ್ಟ್ ಆರ್ಟಿಕಲ್ ನೋಡ್ತೀರಾ ಅಂದ್ರೆ ಈ ತರ ನೋಡಿ, co-ord set variety super collection ಆಡ್ತೀನಿ. ಫ್ಯಾಬ್ರಿಕ್ ನಾವು ಮಾತಾಡ್ತೀವಿ ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಟೋಟಲ್ ನಮ್ಗೆ ವರ್ಕ್ ಅಂಡ್ ದಾಂಟೋ ಬಾಡಿ ನೆಕ್ಸ್ಟ್ ಅಂಡ್ ವರ್ಕ್ ಕಾನ್ಸೆಪ್ಟ್ ನೋಡಿ ಎಷ್ಟು ಸೂಪರ್ ಐತೆ. ಅಂಡ್ ದಾಂತೋ ಇದು ನಿಮಗೆ ದುಪ್ಪಟ್ಟ ಬೈ ಪ್ರೊವೈಡ್ ಮಾಡಿ, ದುಪ್ಪಟ್ಟದಲ್ಲಿ ನಿಮಗೆ ಕಟ್ ವರ್ಕ್ ದುಪ್ಪಟ್ಟ ನೋಡಿ, ಫ್ಯಾನ್ಸಿ ದುಪ್ಪಟ್ಟನ ಹೇಳ್ತೀನಿ. Super collection and screen shot ತಗೋರಿ. C O D option B available ಐತೆ. ಓನ್ಲಿ ತರ್ಟಿ ಪರ್ಸೆಂಟ್ ಪೇ ಮಾಡ್ಬೋದು, ಇನ್ನ ಸೆವೆಂಟಿ ಪರ್ಸೆಂಟ್ ನಿಮ್ ತಲೆ ಸರಕು ಬರ್ತಾ ಅವಾಗೆ ಪೇ ಮಾಡ್ಬೋದು. ಈ ತರ ನೀವು ಬಿಸ್ನೆಸ್ ಅಲ್ಲಿ ಟ್ರೆಂಡ್ ಕಲೆಕ್ಷನ್ ಇಟ್ಕೋರಿ, ಯಾಕಂದ್ರೆ ನಿಮ್ ಬಿಸ್ನೆಸ್ ಅಲ್ಲಿ ಎಷ್ಟು ಗ್ರೋತ್ ಅನ್ನೋದು ಬರ್ತದ. ಇವಾಗ ಇದ್ರ ಜನಾಲಗೆ ಅವ್ರಿಗೆಲ್ಲರಿಗೂ ಟೋಟಲ್ ನಿಮ್ಗೆ ಫ್ಯಾನ್ಸಿ ಕಲೆಕ್ಷನ್ ಬೇಕು ಎಲ್ಲಾರ್ಗೆ. ಆ ತರ ಕಲೆಕ್ಷನ್ ತಗೊಂಡ್ ಬಂದಿನಿ ಸೂರತ್ ಗುಜರಾತ್ ಅಲ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ನಾನ್ ತಗೊಂಡ್ ಬಂದಿನಿ. ಸಿಂಗಲ್ ಪೀಸ್ ಮಾತ್ರ ಅಸಲ್ಗೆ ಕಾಲ್ ಮಾಡ್ಬೋದು, ಯಾಕಂದ್ರೆ ಇಲ್ಲಿ ಡೈರೆಕ್ಟ್ ನಿಮ್ಗೆ ಹೋಲ್ಸೇಲ್ ಟು ಹೋಲ್ಸೇಲ್ ನಿಮ್ಗೆ ಬಿಸ್ನೆಸ್ ಮಾಡ್ಬೋದು. ವೆರೈಟಿ ನೋಡಿ ಅಂದ್ರೆ ಸೂಪರ್ ಕಾನ್ಸೆಪ್ಟ್ ಅನ್ನ ಹೇಳ್ತೀನಿ. ಟೋಟಲ್ ನೋಡಿ, total work and full guarantee material ಐತೆ, ಕ್ವಾಲಿಟಿ ವೈಸ್ ಐತೆ, ಸೂಪರ್ ಕ್ವಾಲಿಟಿ ಅಂತ ಹೇಳ್ತೀನಿ. ಸಿಕ್ಸ್ ಮಂತ್ ನಿಮ್ಗೆ ಗ್ಯಾರಂಟಿ ಕೊಡ್ತಿದ್ದೀನಿ. ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಾ? ಇಲ್ಲಿ ನಿಮ್ಗೆ ಮನೆ ಕಾಲ್ಸೆ ಕುಂದಿಕ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಾ? ಈ ತರ ಫ್ಯಾನ್ಸಿ ಕಲೆಕ್ಷನ್ ಇಡ್ತಾರೆ ಒರಿಜಿನಲ್ ಮಿರರ್ ವರ್ಕ್ ಅಲ್ಲಿ.
ಕ್ರಶ್ ಫ್ಯಾಬ್ರಿಕ್ ಅಲ್ಲಿ ಈ ತರ ನಿಮಗೆ ಟೋಟಲ್ ಡಿಜಿಟಲ್ ಪ್ರಿಂಟ್ ಮೇಲೆ ನಿಮಗೆ ಟೋಟಲ್ ಕಲೆಕ್ಷನ್ ಬಂದು ಕಲರ್ ಚಾರ್ಟ್ ಒಂದೇ ಬರ್ತದ. ಸೈಜ್ ಇದೆ ಇದು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಎಲ್ಲ ಅವೈಲೇಬಲ್ ಐತೆ. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಐತೆ. ಈ ತರ ನಿಮಗೆ ಸ್ಯಾಂಪಲ್ ನೋಡ್ತೀರಾ ಅಂದ್ರೆ ಅನ್ಲಿಮಿಟೆಡ್ ಸ್ಯಾಂಪಲ್ ಅಲ್ಲಿ ಬೋರ್ಡರ್ ಅಲ್ಲಿ ನೋಡ್ತೀರಾ ಅಂದ್ರೆ ಬೋರ್ಡರ್ ಅಲ್ಲಿ ಈ ತರ ನಿಮಗೆ ಲಟ್ಕನ್ ಬೋರ್ಡರ್ ಅಲ್ಲಿ ಸೂಪರ್ ಕಾನ್ಸೆಪ್ಟ್ ಅಂತ ಹೇಳ್ತೀನಿ. ವೆರೈಟಿ ನೋಡಿ, ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಮೇಲೆ ನಂಬರ್ ಇರ್ತದೆ, ಆ ನಂಬರ್ಗೆ ಕಾಲ್ ಮಾಡಿ. ಟೋಟಲ್ ನಿಮಗೆ ಇಲ್ಲಿ ಮಿನಿಮಮ್ ಆರ್ಡರ್ వచ్చేసి twenty five thousand minimum order ಕೊಡ್ಬೋದು. ಆನ್ಲೈನ್ ವಿಸಿಟ್ ಮಾಡ್ತೀರಾ ಅಂದ್ರೆ ಸೂರತ್ ಗುಜರಾತ್ಗೆ ಬರ್ಬೋದು. ಈ ಸ್ಟೇಷನ್ಗೆ ಇಲ್ಲಿ ಬರಕ್ಕೆ ಓನ್ಲಿ ಫೈವ್ ಕಿಲೋಮೀಟರ್ ಐತೆ. Pickup and drops facility B available ಐತೆ. ಸ್ಯಾಂಪಲ್ ನೋಡಿ, ಈ ತರ ನಿಮಗೆ total five thousand plus sample ನಮ್ ತಲೆ ಅವೈಲೇಬಲ್ ಐತೆ. ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಇಲ್ಲಿ ನಿಮಗೆ sari, single kurti, two piece, three piece, total variety ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದೆ ನಿಮಗೆ ಸೂರತ್ ಗುಜರಾತ್ ಅಲ್ಲಿ. ಇಂಡಿಯಾದ biggest manufacturing rate Aruna Textile factory outlet. Next article ನೋಡ್ತೀರಾ ಅಂದ್ರೆ ನೆಕ್ಸ್ಟ್ ಆರ್ಟಿಕಲ್ ನೋಡಿ. ವಾವ್, ಇದು ಬಿ ಸೂಪರ್ ವೆರೈಟಿ ಅಂತ ಹೇಳ್ತೀನಿ. ಟೋಟಲ್ ನಿಮಗೆ ಜರಿ ವರ್ಕ್ ಅಲ್ಲಿ ಒಳಗೆಲ್ಲಿ ನಾವು ಮಾತಾಡ್ತೆ ಇನ್ನರ್ ಟೋಟಲ್ ಟಿಶ್ಯೂ ಫ್ಯಾಬ್ರಿಕ್ ಮೇಲೆ ಫ್ಯಾಬ್ರಿಕ್ ಬಂದು ಶರಾರ ಗರಾರ. ಬೋಟಮ್ ನೋಡ್ತೀರಾ ಅಂದ್ರೆ ಬೋಟಮ್ ನೋಡಿ, ಈ ತರ ನೋಡಿ, ಇದು ದುಪಟ್ಟ ಇದೆ. ಅಂಡ್ ಟೋಟಲ್ ನಿಮಗೆ ಈ ತರ ನಿಮಗೆ ಬೋಟಮ್ ಅಲ್ಲಿ ಶರಾರ ಟೈಪ್ ಈ ತರ ನಿಮಗೆ ಕಲೆಕ್ಷನ್ ಅನ್ನೋದು ಅವೈಲೇಬಲ್ ಆಗೈತೆ. ಇನ್ನ ವೆರೈಟಿ ನಿಮಗೆ ಬೇಕಾದ್ರೆ ಈ ತರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಬೇಕಾದ್ರೆ ಎಲ್ಲಾದು ನಮ್ದಲ್ಲಿ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದ. ಈ ತರ ನೋಡಿ, ಫ್ರಾಕ್ ಟೈಪ್ ಅಲ್ಲಿ ಕಲೆಕ್ಷನ್ ತಗೊಂಡ್ ಬಂದಿನಿ ರೆಡ್ ಕಲರ್ ಕಾನ್ಸೆಪ್ಟ್ ಅಲ್ಲಿ. ವೆರೈಟಿ ನೋಡಿ, ಸೂಪರ್ ಕಲೆಕ್ಷನ್. ಈ ತರ ಕಲೆಕ್ಷನ್ ನಿಮಗೆ ಶಾಪ್ ಅಲ್ಲಿ ನಿಮ್ ಬಿಸ್ನೆಸ್ ಅಲ್ಲಿ ಟ್ರೆಂಡ್ ಕಲೆಕ್ಷನ್ ನಿಮಗೆ ಬೇಕಾದ್ರೆ ವಿಸಿಟ್ ಮಾಡಿ, ಇಲ್ಲಕ್ಕೆ ಆನ್ಲೈನ್ ಪರ್ಚೇಸ್ ಮಾಡಿ. ಮಿನಿಮಮ್ ಆರ್ಡರ್ ಟ್ವೆಂಟಿ ಫೈವ್ ಐತೆ, C O D option available ಐತೆ, ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಐತೆ. ಸ್ಕ್ರೀನ್ ಅಲ್ಲಿ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ.